ಓಂ ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿಗೆ ಮಂಗಳವಾರ, ಶನಿವಾರ ಈ ಎಲ್ಲ ನೈವೇದ್ಯಗಳನ್ನು ಅರ್ಪಿಸಬೇಕು. ಯಾವುದು ಆ ನೈವೇದ್ಯಗಳು ಅಂತ ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ಲು ವಿಡಿಯೋಸ್ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿ ಅತ್ಯಂತ ಶಕ್ತಿಶಾಲಿ ಹಿಂದೂ ದೇವರು. ವಾರದಲ್ಲಿ ಶನಿವಾರ ಮತ್ತು ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಸ್ವಾಮಿಗೆ ಪ್ರಿಯವಾದ ನೈವೇದ್ಯವನ್ನು ಕೂಡ ಅರ್ಪಿಸಲಾಗುತ್ತದೆ. ಆಂಜನೇಯ ಸ್ವಾಮಿಗೆ ಮಂಗಳವಾರ ಮತ್ತು ಶನಿವಾರದಂದು ಅರ್ಪಿಸಬೇಕಾದ ನೈವೇದ್ಯ ಯಾವುದು? ಯಾವೆಲ್ಲ ನೈವೇದ್ಯವನ್ನು ಆಂಜನೇಯ ಸ್ವಾಮಿಗೆ ಮಂಗಳವಾರ ಮತ್ತು ಶನಿವಾರ ಅರ್ಪಿಸಬೇಕು? ಕೆಲವರು ಆಂಜನೇಯ ಸ್ವಾಮಿಯನ್ನು ಮಂಗಳವಾರದ ದಿನದಂದು ಪೂಜಿಸಿದರೆ, ಇನ್ನು ಕೆಲವರು ಆಂಜನೇಯ ಸ್ವಾಮಿಯನ್ನು ಶನಿವಾರದ ದಿನದಂದು ಪೂಜಿಸುತ್ತಾರೆ. ಮಂಗಳವಾರ ಮತ್ತು ಶನಿವಾರವೂ ಆಂಜನೇಯ ಸ್ವಾಮಿಗೆ ಪೂಜೆಗೆ ಸಮರ್ಪಿತವಾಗುವ ಹಾಗೂ ಅತ್ಯುತ್ತಮವಾದ ದಿನವಾಗಿದೆ. ಎರಡು ದಿನಗಳಲ್ಲಿ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯ ಇಷ್ಟಾರ್ಥಗಳು ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಆಂಜನೇಯ ಸ್ವಾಮಿಯನ್ನು ಮಂಗಳವಾರ ಮತ್ತು ಶನಿವಾರ ಪೂಜಿಸುವಾಗ ಕೆಲವೊಂದು ನೈವೇದ್ಯಗಳನ್ನು ನಾವು ಕಡ್ಡಾಯವಾಗಿ ಅರ್ಪಿಸಬೇಕಾಗುತ್ತದೆ. ಯಾವುದು ನೈವೇದ್ಯಗಳು ಅಂದರೆ ಲಡ್ಡುಗಳು. ಮೊದಲನೆಯದು ಲಡ್ಡುಗಳು. ಆಂಜನೇಯ ಸ್ವಾಮಿಗೆ ಲಡ್ಡುಗಳೆಂದರೆ ತುಂಬಾನೇ ಪ್ರಿಯ. ಅದರಲ್ಲೂ ನೀವು ಆತನಿಗೆ ಬೇಳೆ ಹಿಟ್ಟಿನಿಂದ ತಯಾರಿಸಿದ ಲಡ್ಡುಗಳನ್ನು ಅರ್ಪಿಸಬೇಕು. ಮಂಗಳವಾರದಂದು ಮತ್ತು ಶನಿವಾರದಂದು ಆಂಜನೇಯ ಸ್ವಾಮಿಗೆ ಬೇಳೆಯ ಲಡ್ಡುಗಳನ್ನು ಅರ್ಪಿಸುವುದರಿಂದ ಪ್ರಸ್ತುತ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕರುಣಿಸುತ್ತಾನೆ. ಎರಡನೆಯದು ಹಣ್ಣುಗಳು. ಮಂಗಳವಾರದ ಮತ್ತು ಶನಿವಾರದ ದಿನದಂದು ನೀವು ಆಂಜನೇಯ ಸ್ವಾಮಿಗೆ ಹಣ್ಣುಗಳನ್ನು ಅರ್ಪಿಸಬಹುದು. ಹಣ್ಣುಗಳಲ್ಲಿ ನೀವು ಆಂಜನೇಯನಿಗೆ ದಾಳಿಂಬೆ, ಸೇಬು ಮತ್ತು ಬಾಳೆಹಣ್ಣುಗಳಂತಹ ಹಣ್ಣುಗಳನ್ನು ಅರ್ಪಿಸಬಹುದು. ಆಂಜನೇಯ ಸ್ವಾಮಿಗೆ ಕೆಂಪು ಬಣ್ಣದ ಹಣ್ಣುಗಳೆಂದರೆ ಅತ್ಯಂತ ಪ್ರಿಯ. ಹಣ್ಣುಗಳನ್ನು ನೀವು ತಪ್ಪದೆ ಆತನ ಪೂಜೆಯಲ್ಲಿ ಅರ್ಪಿಸಬೇಕು. ಮೂರನೆಯದು ಪಾಯಸ. ಪಾಯಸದಲ್ಲಿ ಆಂಜನೇಯ ಸ್ವಾಮಿಗೆ ಅಕ್ಕಿ ಮತ್ತು ಹಾಲಿನಿಂದ ತಯಾರಿಸಿದ ಪಾಯಸವೆಂದರೆ ತುಂಬಾನೇ ಇಷ್ಟ.
ಹಾಗಾಗಿ ನೀವು ಶನಿವಾರದಂದು ಹಾಗೂ ಮಂಗಳವಾರದ ದಿನ ಆಂಜನೇಯ ಸ್ವಾಮಿಗೆ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಹಾಗೂ ಪೂಜೆಯ ಕೊನೆಯಲ್ಲಿ ಪಾಯಸವನ್ನು ಪ್ರಸಾದ ರೂಪದಲ್ಲಿ ಇತರರಿಗೂ ಕೂಡ ಹಂಚಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಿ. ನಾಲ್ಕನೆಯದು ವೀಳ್ಯದೆಲೆ. ಆಂಜನೇಯ ಸ್ವಾಮಿಗೆ ಅರ್ಪಿಸುವ ನೈವೇದ್ಯಗಳಲ್ಲಿ ಪ್ರಮುಖವಾದದ್ದು ವೀಳ್ಯದೆಲೆ. ಆಂಜನೇಯ ಸ್ವಾಮಿಗೆ ಹೇಳಿದರೆ ಶತ್ರುಕಾಟ ನಿವಾರಣೆಯಾಗುತ್ತದೆ. ಶತ್ರುಗಳಿಂದ ಸಮಸ್ಯೆಗಳನ್ನು ಎದುರಿಸುವವರು ಮಂಗಳವಾರ ದಿನದಂದು ಮತ್ತು ಶನಿವಾರದ ದಿನದಂದು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸುವ ಸಮಯದಲ್ಲಿ ನೀವು ಅದರಲ್ಲಿ ಯಾವುದೇ ರೀತಿಯಾದ ಸುಣ್ಣವಾಗಲಿ, ತಂಬಾಕುವಾಗಲಿ ಅಥವಾ ಅಡಿಕೆಯಾಗಲಿ ಇಟ್ಟು ಅರ್ಪಿಸಬಾರದು. ಕೇವಲ ಎಲೆಯನ್ನು ಮಾತ್ರ ಅರ್ಪಿಸುವುದು. ನಾಲ್ಕನೆಯದು ತೆಂಗಿನಕಾಯಿ. ಹಿಂದೂ ಧರ್ಮದ ಪ್ರತಿಯೊಂದು ಶುಭ ಕಾರ್ಯದಲ್ಲಿ ಬಳಸಲಾಗುತ್ತದೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವ ಸಮಯದಲ್ಲಿ ಕೂಡ ತೆಂಗಿನಕಾಯಿಯನ್ನು ಉಪಯೋಗಿಸಲಾಗುತ್ತದೆ. ಅದೇ ರೀತಿ ಮಂಗಳವಾರದಂದು ಮತ್ತು ಶನಿವಾರದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಆತನಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವುದು ಉತ್ತಮ. ಆಂಜನೇಯ ಸ್ವಾಮಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವುದರಿಂದ ನೀವು ಸಮಸ್ಯೆಗಳಿದ್ದಾಗ ಸಾಕ್ಷಾತ್ ಆಂಜನೇಯ ಸ್ವಾಮಿಯೇ ನಿಮ್ಮ ರಕ್ಷಣೆಗೆ ಬರುತ್ತಾನೆ ಎನ್ನುವ ನಂಬಿಕೆ ಇದೆ. ಬೆಲ್ಲ ಮತ್ತು ಹುರಿಕಡಲೆ. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ವಸ್ತುಗಳಲ್ಲಿ ಬೆಲ್ಲ ಮತ್ತು ಹುರಿಕಡಲೆಯು ಒಂದು. ನಿಮಗೆ ಆಂಜನೇಯನಿಗೆ ಯಾವುದೇ ವಸ್ತುವನ್ನು ಅರ್ಪಿಸಲು ಸಾಧ್ಯವಾದರೆ ಈ ವಸ್ತುಗಳನ್ನು ಅರ್ಪಿಸಬಹುದು. ಮಂಗಳವಾರದಂದು ಮತ್ತು ಶನಿವಾರದಂದು ಆಂಜನೇಯ ಸ್ವಾಮಿಗೆ ಇದನ್ನು ವರ್ತಿಸುವುದರಿಂದ ಜೀವನದಲ್ಲಿ ನೀವು ಸಂತೋಷವನ್ನು ಪಡೆಯುತ್ತೀರಾ. ಸುಖ ಸಮೃದ್ಧಿಯು ನಿಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ದೊರೆಯುತ್ತದೆ. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಬೆಲ್ಲ ಮತ್ತು ಹುರಿಕಡಲೆ. ಇನ್ನು ಮತ್ತು ಕೇಸರಿ ಭಾತ್. ಆಂಜನೇಯ ಸ್ವಾಮಿಗೆ ಸಿಹಿ ಪದಾರ್ಥಗಳೆಂದರೆ ತುಂಬಾನೇ ಅಚ್ಚುಮೆಚ್ಚು. ಅವುಗಳಲ್ಲೂ ಕೇಸರಿ ಭಾತ್ ಅಂದರೆ ಇನ್ನಷ್ಟು ಪ್ರಿಯ. ಈ ಕಾರಣಕ್ಕಾಗಿ ನೀವು ಮಂಗಳವಾರದ ದಿನದಂದು ಹಾಗೂ ಶನಿವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಕೇಸರಿ ಭಾತನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಈ ರೀತಿ ನೀವು ಕೇಸರಿ ಭಾತನ್ನು ಅರ್ಪಿಸುವುದರಿಂದ ಜಾತಕದಲ್ಲಿನ ಮಂಗಲದೋಷವೂ ನಿವಾರಣೆಯಾಗುತ್ತದೆ. ಈ ರೀತಿ ಈ ವಿಡಿಯೋಗಳಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ನೀವು ಯಾವ ಪ್ರಸಾದ ಅರ್ಪಿಸುತ್ತೀರಾ ಇವತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಉಪಯೋಗಕರ ಅನಿಸಿದರೆ ಶೇರ್ ಮಾಡಿ.